ಹೇ ಮಹಿಳೆಯರೇ, ನೀವು ಇದನ್ನು ಕೇಳಿದ್ದೀರಾ? ನಮ್ಮ ಡ್ರೆಸ್ ಸರ್ಕಲ್ ಶಾಪಿಂಗ್ ಮಾಲ್ ನವರು ಆಷಾಢ ಶ್ರಾವಣ ಕ್ರೇಜಿ ಕಲೆಕ್ಷನ್ಸ್ ಜೊತೆಗೆ ಕ್ರೇಜಿ ಕೆಜಿ ಸೇಲ್. ಸಿಟಿಯಲ್ಲಿ ಬೇರೆ ಯಾರು ನೀಡಲು ಸಾಧ್ಯವಾಗದ ಮೈಂಡ್ ಬ್ಲೋಯಿಂಗ್ ಆಫರ್ಸ್. ಮಹಾನಂದಿ ರೇಷ್ಮೆ ಸೀರೆಗಳು ಕೆಜಿ ಸಾವಿರದ ನಾನೂರ ತೊಂಬತ್ತೊಂಬತ್ತು ರೂಪಾಯಿಗಳಿಗೆ, ಕಂಚಿ ಕಾಟನ್ ಸೀರೆಗಳು ಕೆಜಿ ಎಂಟುನೂರ ಎಪ್ಪತ್ತೊಂಬತ್ತು ರೂಪಾಯಿಗಳಿಗೆ, ಡಿಜಿಟಲ್ ಲೆನಿನ್ ಸೀರೆಗಳು ಕೆಜಿ ಐನೂರ ಐವತ್ತು ರೂಪಾಯಿಗಳಿಗೆ, ಟರ್ಕಿ ಕ್ರೇಪ್ ಸೀರೆಗಳು ಕೆಜಿ ಐನೂರ ಇಪ್ಪತ್ತೊಂಬತ್ತು ರೂಪಾಯಿಗಳಿಗೆ, ಕಾಟನ್ ಡ್ರೆಸ್ ಮೆಟೀರಿಯಲ್ಸ್ ಕೆಜಿ ಎಂಟುನೂರ ನಲವತ್ತೊಂಬತ್ತು ರೂಪಾಯಿಗಳಿಗೆ, ಪ್ಲಾಸೋ ಸೆಟ್ಸ್ ಕೆಜಿ ಎಂಟುನೂರ ನಲವತ್ತೊಂಬತ್ತು ರೂಪಾಯಿಗಳಿಗೆ, ವೆಸ್ಟರ್ನ್ ಟಾಪ್ಸ್ ಕೆಜಿ ಸಾವಿರದ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿಗಳಿಗೆ. ಹೋಮ್ ಫರ್ನಿಶಿಂಗ್ ವಿಭಾಗದಲ್ಲಿ ಡಬಲ್ ಬೆಡ್ ಶೀಟ್ ಕೆಜಿ ಮುನ್ನೂರ ಅರವತ್ತು ರೂಪಾಯಿಗಳಿಗೆ. ಜೊತೆಗೆ ಕಿಡ್ಸ್ ವೇರ್ ಹಾಗೂ ಮೆನ್ಸ್ ವೇರ್ ವಿಭಾಗಗಳಲ್ಲಿ ಸೆಲೆಕ್ಟೆಡ್ ಐಟಮ್ಸ್ ಮೇಲೆ ಶೇಕಡ ಐವತ್ತರಷ್ಟು ರಿಯಾಯಿತಿ. ಇನ್ನು ತಡ ಮಾಡುವುದೇಕೆ? ಬನ್ನಿ, ಕ್ರೇಜಿಯಾಗಿ ಹೋಗಿ ಕೆಜಿ ಗಟ್ಟಲೆ ಕೊಂಡುಕೊಳ್ಳೋಣ. ಡ್ರೆಸ್ ಸರ್ಕಲ್ ನಲ್ಲಿ ಭೇಟಿಯಾಗೋಣ. White field, Bannerghatta, Basavanagudi, Bengaluru.